ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಎಳೆ ಅಷ್ಟಮಿ ದಾರ ಯಾವ ಥರ ಹಾಕೋಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ. ಫಸ್ಟು ಮನೇಲಿ ಗಂಡ ಹೆಂಡತಿ ಇದ್ದರು ಅಂತಂದರೆ ಅವ್ರಿಗೆ 2 16 ಎಳೆದು ಮತ್ತು 2 8 ಎಳೆದು ಬರುತ್ತೆ. ಇದು 16 ಎಳೆದಿದೆ, ಇದು 2 16 ಎಳೆ, ಇದು 2 8 ಎಳೆ ಬರುತ್ತೆ. 16 ಎಳೆದಕ್ಕೆ 16 ಗಂಟು ಬರುತ್ತೆ. ಇದಕ್ಕೆ 16 ಗಂಟು, ಇದಕ್ಕೆ 16 ಗಂಟು, ಇದಕ್ಕೆ 8 8 ಎಳೆದಕ್ಕೆ ಇದಕ್ಕೆ 8 ಗಂಟು, ಇದಕ್ಕೆ 8 ಗಂಟು ಬರುತ್ತೆ. 16 ಎಳೆ 8 ಎಳೆ ಇದೆರಡು ಆದಮೇಲೆ ಇದು Shankar Ganda ಅಂತ ಅಂದ್ಕೊಂಡು ಇದಕ್ಕೆ 8 ಎಳೆ ಬರುತ್ತೆ, ಇದಕ್ಕೆ 8 ಗಂಟು ಬರುತ್ತೆ. ಇದು Navali pakka ಅಂತ ಅಂದ್ಕೊಂಡು Navali ಪಕ್ಕಕ್ಕೆ 9 ಎಳೆ 9 ಗಂಟು ಬರುತ್ತೆ. ಆಮೇಲೆ ನಿಮ್ಮ ಮನೇಲಿ ಯಾರಾದರೂ ಗಂಡು ಮಕ್ಕಳಿದ್ದರೆ ಅವ್ರಿಗೂ ಕೂಡ 8 ಎಳೆ ಬರುತ್ತೆ. 8 ಗಂಟು 8 ಎಳೆ ಗಂಡು ಮಕ್ಕಳಿದ್ರೆ, ಮದುವೆ ಆಗದೇ ಇರೋ ಗಂಡು ಮಕ್ಕಳಿಗೆ 8 ಎಳೆ, ಮದುವೆ ಆಗದೇ ಇರೋ ಹೆಣ್ಮಕ್ಳಿಗೆ 5 ಎಳೆದು ಬರುತ್ತೆ. ಗಂಡು ಮಕ್ಕಳದು ನೀವೇ ದೊಡ್ಡೋರು ಹಾಕೋಬೇಕು, ಹೆಣ್ಮಕ್ಳದು ಅವರಿಗೆ ಕೈಗಾದರೂ ಕಟ್ಟಿ ಅಥವಾ ಕೊಳ್ಳಲ್ಲಿ ಹಾಕೋತೀನಿ ಅಂದರೆ ಕೊಳ್ಳಲ್ಲಾದರೂ ಹಾಕಿ. ಹೆಣ್ಮಕ್ಳಿಗೆ 5 ಎಳೆದು 5 ಗಂಟು, ಗಂಡು ಮಕ್ಕಳಿಗೆ 8 ಎಳೆದು ಮತ್ತು 8 ಗಂಟು ಬರುತ್ತೆ. ಆಮೇಲೆ ಮತ್ತು ಗೌರಿದು ಇದು ಟೋಟಲ್ ಆಗಿ ಎಳೆ ಅಷ್ಟಮಿಯಲ್ಲಿ ದಾರದ ವಿಧಾನ ಆಗುತ್ತೆ.